Hello everyone, welcome back to Shruthi Ajith Kumar vlogs. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ನನ್ನ ಬ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇದು ಗುರುವಾರದ್ದು ಬ್ಲಾಗು. ನಾನು ಆ್ಯಕ್ಚುಲಿ ನಿನ್ನೆನೇ ಹಾಕಬೇಕಿತ್ತು, ನನಗೆ ಸ್ವಲ್ಪ ಕೆಲಸ ಇರೋದ್ರಿಂದ ನನಗೆ ಟೈಮ್ ಸಿಕ್ಕಲಿಲ್ಲ ಹಾಕೋಕ್ಕೆ, ಅದಕ್ಕೆ ಇವತ್ತು ಹಾಕ್ತಾಯಿದ್ದೀನಿ. ಇವತ್ತು ಆರನ್ ಬಾಕ್ಸಿಗೆ ಇಡ್ಲಿ, ಆ್ಯಪಲ್ ಮತ್ತು ಸ್ವಲ್ಪ ಮಿಕ್ಸ್ಚರ್ನ ಹಾಕಿದೆ. ಅವನ್ನ ಸ್ಕೂಲಿಗೆ ಬಿಟ್ಟು ಬಂದೆ ನಾನು, ಸ್ಕೂಲ್ ಬಸ್ಸಿಗೆ ಬಿಟ್ಟು ಮನೆಗೆ ಬಂದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ರೂಟೀನು ಆ್ಯಸ್ ಯೂಶ್ವಲು, ಕಸ ಗುಡಿಸ್ಕೊಂಡು, ನೆಲ ಒರೆಸ್ಕೊಂಡು, ಎಲ್ಲ ಸ್ನಾನ ಗೀನ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡು. ಇವತ್ತು ಆಟಿ ಅಮಾವಾಸ್ಯೆ ಹಾಗೆ ಭೀಮನ ಅಮಾವಾಸ್ಯೆ ಅಂತಲೂ ಹೇಳ್ತಾರೆ. ಭೀಮನ ಅಮಾವಾಸ್ಯೆ ಅಂದರೆ ಗಂಡನ ಪೂಜೆ ಎಲ್ಲ ಮಾಡ್ಕೊತಾರೆ. ನಾವು ಅದೆಲ್ಲ ಮಾಡೋದಿಲ್ಲ, ನಮ್ಮ ಕಡೆ ಅದೆಲ್ಲ ಪಾಲಿಸೋದಿಲ್ಲ. ಬೆಂಗಳೂರಲ್ಲಿ ತುಂಬ ಜನ ಮಾಡ್ತಾರೆ, ಅದು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನಾವು ಅದೇ ನಾನು ಜಸ್ಟ್ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಬಂದರೆ ನೀಟಾಗಿ ನೆಲ ಎಲ್ಲ ಒರೆಸ್ಕೊಂಡು ಗುಡಿಸ್ಕೊಂಡು ಪೂಜೆ ಮಾಡ್ಕೊತೀನಿ ಚೆನ್ನಾಗಿ. ಆಮೇಲೆ ಶುಕ್ರವಾರನೂ ಅಷ್ಟೇ, ಶುಕ್ರವಾರ ಬಂದರೆ ಲಕ್ಷ್ಮೀ ಕಳಶನ ಚೇಂಜ್ ಮಾಡಿ ಅದರಲ್ಲಿರೋ ನೀರನ್ನ ಚೇಂಜ್ ಮಾಡಿ ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಶುಕ್ರವಾರ ಶುಕ್ರವಾರ ಕ್ಲೀನ್ ಮಾಡಿ ನೀರು ಚೇಂಜ್ ಮಾಡಿಡ್ತೀನಿ. ಹಾಗೆಯೇ ಸ್ವಲ್ಪ ಏನಾದ್ರು ಸ್ವೀಟ್ ಮಾಡಿರ್ತೀನಿ ನೈವೇದ್ಯಕ್ಕೆ ಅಂತ ಹೇಳಿ, ಸ್ಪೆಷಲ್ ಪೂಜೆ ಎಲ್ಲ ಮಾಡಿದಾಗ. ಸೊ ಗುರುವಾರನೂ ಅಷ್ಟೇ ನಾನು ಚೆನ್ನಾಗಿ ಪೂಜೆ ಮಾಡ್ಕೊತೀನಿ, ರಾಯರ ವಾರ ಅಂತ ಹೇಳಿಬಿಟ್ಟು. ಹಾಗೆ ನಾನು ಹೊಸ್ತಲಿಗೆ ಕಲರ್ನ ಕಲರ್ ಪೇಂಟಿಂಗ್ನ ಹಾಕಿದ್ದೀನಿ. ಡೈಲಿ ರಂಗೋಲಿ ಹಾಕೋದಕ್ಕಿಂತ ಇದು ಬೆಟರ್ ಅಂತ ನಾನು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಬಂದಿದೆ. ಹಾಗೆ ಅರಿಶಿನ ಕುಂಕುಮ ಡೈಲಿ ಹಚ್ತೀನಿ ಅಷ್ಟೇ, ರಂಗೋಲಿನ ಹಾಕಲ್ಲ ಡೈಲಿ. ನೋಡಿ, ಇದು ಕೂಡ ರಂಗೋಲಿ ಚೆನ್ನಾಗಿ ಬಂದಿದೆ. ನಾನು ನೆಕ್ಸ್ಟ್ ಟೈಮು ರಂಗೋಲಿ ಅದು ಹಾಕಿದಾಗ ನಾನು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ ಯಾವ ಥರ ಹಾಕಿದ್ದೀನಿ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಚೇಂಜ್ ಮಾಡಿದಾಗ. ಇವಾಗ ಸದ್ಯಕ್ಕೆ ಅದು ಚೆನ್ನಾಗಿದೆ, ಅದೇನು ಹೋಗಿಲ್ಲ. ಅದು ಹೋದ್ರ ಮೇಲೆ ನಾನು ಬೇರೆದು ಹಾಕಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಸೊ ನಾನು ನೈಟೆಲ್ಲ ಪಾತ್ರೆ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಸೊ ಅದೆಲ್ಲ ಡ್ರೈ ಆಗಿದೆ, ಇವಾಗ ತೆಗೆದು ಇಟ್ಕೊತಾ ಇದ್ದೀನಿ ಎಲ್ಲನೂ. ಹಾಗೆ ಸ್ವಲ್ಪ ಪಾತ್ರೆ ಕೂಡ ಇದೆ, ಅದಾದಮೇಲೆ ನಾನು ವಾಶ್ ಮಾಡ್ಕೊತೀನಿ. ಎಲ್ಲರೂ ಅನ್ಕೋಬೋದು ಬರೀ ಕಿಚನಲ್ಲಿರೋ ವಿಡಿಯೋನೇ ಹಾಕ್ತೀನಿ ಅಂತ ಹೇಳಿಬಿಟ್ಟು. ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ಇರೋದು ಕಿಚನಲ್ಲಿ ಜಾಸ್ತಿ ಕೆಲಸ ಇರುತ್ತೆ, ಅದು ನಿಮಗೆ ಹೆಣ್ಮಕ್ಳಿಗೇ ಗೊತ್ತಾಗುತ್ತೆ. ಯಾವಾಗಲೂ ಕಿಚನಲ್ಲೇ ಕೆಲಸ ಇರೋದ್ರಿಂದ ಹಾಗಾಗಿ ಜಾಸ್ತಿ ವೀಡಿಯೋಸ್ ಕಿಚನಿಂದನೇ ಬರುತ್ತೆ. ಯಾಕಂದರೆ ನಾವು ಅಡುಗೆ ಮಾಡೋದು, ಕ್ಲೀನಿಂಗ್ ಮಾಡೋದು ಆಲ್ಮೋಸ್ಟ್ ಕಿಚನಲ್ಲೇ ಇರುತ್ತೆ ನೈಂಟಿ ಪರ್ಸೆಂಟು. ಇನ್ನು ಟೆನ್ ಪರ್ಸೆಂಟ್ ಅಷ್ಟೇ ಬೇರೆ ಕಡೆ ಎಲ್ಲ ಮನೇಲಿ ಕ್ಲೀನಿಂಗ್ ಎಲ್ಲ ಇರುತ್ತೆ. ಕಿಚನಲ್ಲೇ ಜಾಸ್ತಿ ವರ್ಕ್ ಇರೋದು. ಬೆಳಿಗ್ಗೆ ತಿಂಡಿ ಮಾಡೋದು, ಮಕ್ಕಳನ್ನ ರೆಡಿ ಮಾಡಿ ಕಳಿಸೋದು, ಹಾಗೆ ಮತ್ತು ಮಧ್ಯಾಹ್ನ ಲಂಚ್ಗೆ ಪ್ರಿಪ್ರೇಷನು, ಮತ್ತೆಲ್ಲ ಲಂಚೆಲ್ಲ ಮುಗಿದ್ರ ಮೇಲೆ ಮತ್ತೆ ನೈಟ್ ಡಿನ್ನರ್ ಪ್ರಿಪ್ರೇಷನು, ಹಾಗೆ ಎಲ್ಲ ಕ್ಲೀನಿಂಗು, ಪಾತ್ರೆ ಅದು ಇದು ಅಂತ ಎಷ್ಟೊಂದು ಕೆಲಸ ಇರುತ್ತೆ. ಅದು ಎಲ್ಲ ಕಿಚನಲ್ಲಿನೇ ಕೆಲಸ ಇರುತ್ತೆ, ಬೇರೆ ಏನಿಲ್ಲ. ಹಾಗಾಗಿ ಜಾಸ್ತಿ ವೀಡಿಯೋಸು ಕಿಚನಿಂದನೇ ನಾನು ಮಾಡ್ತಾಯಿರ್ತೀನಿ. ನಾನಂತಲ್ಲ, ಎಲ್ಲ ಆಲ್ಮೋಸ್ಟ್ ಲೇಡೀಸ್ ಎಲ್ಲರೂ ಮಾಡೋದಿದೇನೆ.
ನೋಡಿ, ನಂದು ಕ್ಲೀನಿಂಗ್ ಆಯ್ತು ಇವಾಗ. ಸೊ ನಾನಿವಾಗ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ಕೂಡ ವಾಶ್ ಮಾಡ್ಕೊತೀನಿ. ಪಾತ್ರೆನೂ ಅಷ್ಟೇ, ಎಷ್ಟು ಹಂಗೆ ಒಟ್ಟಾಗ್ತಾನೇ ಇರುತ್ತೆ ಒಂದೊಂದೇ ಅಂತ. ಹಂಗೆ ನಾನು ಸ್ವಲ್ಪ ಸ್ವಲ್ಪ ವಾಶ್ ಮಾಡಿ ಇಟ್ಕೊತಾ ಇರ್ತೀನಿ, ಇಲ್ಲಾಂದರೆ ತುಂಬ ರಾಶಿ ಆಗಿಬಿಡತ್ತೆ. ಆವಾಗ ಒಂದೇ ಸತಿ ವಾಶ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಸ್ವಲ್ಪನೇ ತೆಗೆದು ವಾಶ್ ಮಾಡಿ ಇಟ್ಕೊತಿರ್ತೀನಿ ಅವಾಗ ಅವಾಗನೇ. ಸೊ ತ್ರೀ ಟೈಮ್ಸ್ ವಾಶ್ ಮಾಡ್ತೀನಿ ಡೈಲಿ ನಾನು, ಮಾರ್ನಿಂಗ್, ಆಫ್ಟರ್ನೂನ್, ನೈಟ್ ಅಂತ ಹೇಳ್ಬಿಟ್ಟು. ಹಾಗೆ ತಿಂಡಿ, ಊಟ, ಲಂಚ್ ಎಲ್ಲ ಮುಗಿದ್ಮೇಲೆ ಮಾಡ್ತಾಯಿರ್ತೀನಿ. ಪಾತ್ರೆ ಎಲ್ಲ ವಾಶ್ ಆದಮೇಲೆ ನಾನು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಲು ಕೂಡ ಬಿಸಿ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಹಾಗೇನು ಹೊತ್ತನ್ನ ತೊಳ್ಕೊತಾ ಇದ್ದೀನಿ ನೋಡಿ. ಹೊತ್ತನ್ನ ಕ್ಲೀನಾಗಿ ಒರೆಸ್ಕೊಂಡು, ಆಗಲೇ ಒರೆಸಿದ್ದೆ, ಈಗ ಮತ್ತೆ ಇದು ಡ್ರೈ ಆಗಿತ್ತಲ್ಲ, ಅದಕ್ಕೆ ಹಸಿ ಮಾಡೋಕ್ಕೋಸ್ಕರ ಅದನ್ನು ಒರೆಸ್ಬಿಟ್ಟು ಅರ್ಶಿನ ಕುಂಕುಮನ ಹಚ್ಕೊತಾ ಇದ್ದೀನಿ ಪೂಜೆ ಟೈಮಲ್ಲಿ. ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಪೂಜೆ ಮುಗಿಸ್ಕೊಂಡು ನಾನು ತಿಂಡಿ ಮಾಡ್ಕೊಂಡು ಆಮೇಲೆ ಲಂಚ್ಗೆ ಪ್ರಿಪ್ರೇಷನ್ ಮಾಡ್ಕೋಬೇಕು. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ನೀಟಾಗಿ ಪೂಜೆ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೋಡಿ. ಈ ಥರ ನಂದು ಪೂಜೆ ಸಿಂಪಲ್ಲಾಗಿ ಮುಗೀತು ನಂದು ಇವತ್ತು. ಸೊ ನಾನು ಇವನು ಬುಕ್ಸ್ ಎಲ್ಲನೂ ಹಾಗೆ ಇಟ್ಬಿಟ್ಟು ಹೋಗಿದ್ದ. ಸೊ ನಾನು ಅದನ್ನೆಲ್ಲ ನೀಟಾಗಿ ಎತ್ತಿಡ್ತಾ ಇದ್ದೀನಿ. ಕವರ್, ಬೈಂಡಿಂಗ್ ಕವರು ಎಲ್ಲನೂ ಹಾಗೆ ಇಟ್ಟಿದ್ದೆ. ಇದು ನೋಡಿ, ಬಿಸ್ಕೆಟ್ ಟಾಪಿಂಗ್ ಅಂತ ಮಾಸ್ಟರ್ ಚೆಫ್ ಅಂತ ಕ್ಯಾಪ್ ಕೊಟ್ಟಿದ್ದರು, ಅದನ್ನು ಹಾಗೆ ಇಟ್ಟಿದ್ದೆ, ತೆಗೆದಿಟ್ಟೆ. ನಾನು ಹಾಲು ಬಿಸಿ ಮಾಡೋಕ್ಕೆ ಇಟ್ಕೊಂಡೆ. ಹಾಗೆಯೇ ಇವಾಗ ಲಂಚ್ಗೆ ಅಂತ ನಾನು ರೈಸ್ನ ಇಟ್ಕೊತೀನಿ. ಇದು ನೋಡಿ, ಬಾಯ್ಲ್ಡ್ ರೈಸ್ ಅಂತ, ಪಾಲಿಶ್ಡ್ ಬಾಯ್ಲ್ಡ್ ರೈಸು ಚೆನ್ನಾಗಾಗುತ್ತೆ, ಇದು ಹೆಲ್ತಿಗೆ ಒಳ್ಳೆಯದು. ಸೊ ನಾನು ಇದನ್ನ ಸ್ವಲ್ಪ ತರಿಸಿಟ್ಕೊಂಡಿದ್ದೀನಿ. ಸೊ ಇದನ್ನೇ ಮಾಡ್ತಾಯಿದ್ದೀನಿ. ಪಲಾವ್ಗೆ ಎಲ್ಲ ನಾನು ನಾರ್ಮಲ್ ರೈಸ್ ಯೂಸ್ ಮಾಡ್ತೀನಿ. ಇದಕ್ಕೆ ಬಾಯ್ಲ್ಡ್ ರೈಸ್ನ ಡೈಲಿ ಅನ್ನ ಸಾರಿಗೆಲ್ಲ ಬಾಯ್ಲ್ಡ್ ರೈಸ್ನ ಯೂಸ್ ಮಾಡ್ತೀನಿ. ಸೊ ನಾನು ಬಾಯ್ಲ್ಡ್ ರೈಸ್ನ ಇಟ್ಕೊಂಡೆ ಮಧ್ಯಾಹ್ನ ಲಂಚ್ಗೆ. ಉಡುಪಿ ಸೈಡೆಲ್ಲ ಇದು ಜಾಸ್ತಿ ತಿನ್ನೋದು, ನಂಗೆ ತುಂಬ ಇಷ್ಟ. ನಾನು ಅಲ್ಲಿರೋಷ್ಟೊತ್ತಿಗೆ ಬರೀ ಬಾಯ್ಲ್ಡ್ ರೈಸೇ ತಿಂತೀವಿ, ನಮ್ಮ ಮನೇಲೆಲ್ಲ ಅದೇ ಮಾಡ್ತಾಯಿದ್ವಿ. ಸೊ ಬಾಯ್ಲ್ಡ್ ರೈಸ್ ತಿನ್ನೋದು ಇಷ್ಟ ನನಗೆ. ಬಾಯ್ಲ್ಡ್ ರೈಸು ಆಮೇಲೆ ಫ್ರಾನ್ ಅಂದರೆ ತುಂಬ ಇಷ್ಟ ನನಗೆ. ನೋಡಿ, ಇದು ಬಾಯ್ಲ್ಡ್ ರೈಸ್ ಜೊತೆ ಎಲ್ಲ ವೆಜಿಟೇಬಲ್ಸ್ ಎಲ್ಲ ತರಕಾರಿ ಪಲ್ಯ ಆಗಲಿ, ಸಾಂಬಾರಾಗಲಿ, ಹಾಗೆ ಜಸ್ಟ್ ಬರೀ ಪಿಕಲ್ ಜೊತೆ ತಿನ್ನೋಕ್ಕಾಗಲಿ, ಆಮೇಲೆ ಫಿಶ್ಶು ಹಾಗೆ ಚಿಕನ್ನು ಇದಕ್ಕೆಲ್ಲ ಸಖತ್ತಾಗಿರುತ್ತೆ, ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಆಮೇಲೆ ನಾನ್ ವೆಜ್ಗೆ ಸ್ಪೆಷಲಾಗಿ ಇಡ್ಲಿ ಮತ್ತು ದೋಸೆ ನಂಗೆ ತುಂಬ ಇಷ್ಟ. ಅದ್ರ ಜೊತೆ ತಿನ್ನೋಕ್ಕೆ ನಾನ್ ವೆಜ್ ಗ್ರೇವಿ ಸಾಂಬಾರು ಜೊತೆ ಎಲ್ಲ ತಿನ್ನೋಕ್ಕೆ. ಉಡುಪಿ ಸೈಡೆಲ್ಲ ಆಲ್ಮೋಸ್ಟ್ ಚಿಕನ್ ಜೊತೆ ಇಡ್ಲಿ ದೋಸೆ ಇದನ್ನೇ ಮಾಡೋದು ಸ್ಪೆಷಲ್ ಅವರು. ನಾನಿವಾಗ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳಿ ಮಿಕ್ಸ್ಡ್ ದಾಲು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಜಸ್ಟ್ ಟೊಮೆಟೊ ಹಾಗೆ ಚಿಲ್ಲಿ ಇದು ಮಾತ್ರ ಹಾಕೊಂಡು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಅರಿಶಿನ ಪೌಡರು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಆಯಿಲ್ನ ಹಾಕಿಬಿಟ್ಟು ತ್ರೀ ವಿಸಿಲ್ ಹಾಕ್ಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ಕೊತೀನಿ. ಹಾಗೆ ಪಲ್ಯಕ್ಕೆ ಅಂತ ಇವತ್ತು ಸ್ವಲ್ಪ ಬೆಂಡೆಕಾಯಿನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ ಬೆಂಡೆಕಾಯಿ ಪಲ್ಯನ. ಬೆಂಡೆಕಾಯಿ ಮತ್ತು ಬೀನ್ಸು ಮಕ್ಕಳಿಗೆ ತುಂಬ ಒಳ್ಳೆಯದು, ಜ್ಞಾಪಕ ಶಕ್ತಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಬೆಂಡೆಕಾಯಿ ಬೀನ್ಸು ಜಾಸ್ತಿ ಯೂಸ್ ಮಾಡೋದ್ರಿಂದ. ಸೊ ನಾನು ಬೆಂಡೆಕಾಯಿ ಮತ್ತು ಬೀನ್ಸ್ನ ವಾರದಲ್ಲೊಂದು ಎರಡು ಸತಿ ಆದ್ರೂ ಮಾಡ್ತಾನೆ ಇರ್ತೀನಿ. ಸೊ ನೋಡಿ, ಇದು ಚೆನ್ನಾಗಿರುತ್ತೆ ಬೆಂಡೆಕಾಯಿ. ಏನಿಲ್ಲ, ಜಸ್ಟ್ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಕಾಯಿ ತುರೆಲ್ಲ ಹಾಕೊಂಡು ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ರೈಸ್ ಜೊತೆ, ಪಲ್ಯ, ಚಪಾತಿ ಜೊತೆ ಎಲ್ಲನೂ. ಅದು ಅಂಟಂಟು ಅಂತ ಎಲ್ಲ ಕೆಲವ್ರಿಗೆ ಇಷ್ಟ ಆಗಲ್ಲ, ಬಟ್ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡ್ರೆ ಅದು ಅಂಟಂಟೆಲ್ಲ ಹೋಗುತ್ತೆ, ಅಂಟಂಟು ಏನೂ ಇರಲ್ಲ. ಸರಿ ನೋಡಿ, ನಾನು ಇಲ್ಲಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಆನಿಯನ್ನು, ಕರಿಬೇವು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಹಸಿಮೆಣ್ಸಿಕಾಯಿನೂ ಹಾಕ್ಕೋಬೇಕು ಇದಕ್ಕೆ. ಖಾರ ಪೌಡರ್ಗಿಂತ ಹಸಿಮೆಣ್ಸಿಕಾಯಿ ಚೆನ್ನಾಗಿರುತ್ತೆ, ಯಾಕಂದರೆ ಕಾಯಿ ತುರಿ ಹಾಕ್ಕೊತೀವಲ್ಲ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಟ್ ಮಾಡಿರೋಂಥ ಬೆಂಡೆಕಾಯಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಬೆಂಡೆಕಾಯಿ ಹಾಕಿದ ತಕ್ಷಣ ಅದು ಆಲ್ ಅದು ಅಂಟಂಟು ಬಂದೇ ಬರುತ್ತೆ. ಅದಕ್ಕೆ ನಾವು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಕೆಳಗಡೆ ಎಲ್ಲ ಬ್ಲ್ಯಾಕ್ ಇಟ್ಕೊಂಡಿದೆಯಲ್ಲ, ಅದೆಲ್ಲ ಅಂಟೆ ಅಂಟಂಟಿರುತ್ತಲ್ಲ, ಅದೇನೇ ಅದೆಲ್ಲ ಫುಲ್ ಡ್ರೈ ಆಗಿ ಹೋಗುತ್ತೆ ಅಂಟಂಟು. ನೋಡಿ, ಫುಲ್ ಹೆಂಗೆ ಉದುರುದ್ರಾಗಿ ಬಂದಿದೆ ಬೆಂಡೆಕಾಯಿ ಇವಾಗ. ಸೊ ಅದಕ್ಕೆ ನಾನು ಮೇಲ್ಗಡೆ ಸ್ವಲ್ಪ ಅರಿಶಿನ ಪೌಡರು, ಸಾಲ್ಟು ಹಾಕ್ಕೊಂಡು ಮೇಲೆ ಕಾಯಿ ತುರಿನ ಹಾಕ್ಕೊಂಡು ಸ್ವಲ್ಪ ಕ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂತೆ. ಸೊ ಅದು ರೆಡಿ ಆಯಿತು. ಇವತ್ತು ಅಮಾವಾಸ್ಯೆ ಎಲ್ಲ ಸ್ವಲ್ಪ ಪಾಯಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಾಯಸ ಮಾಡ್ಕೊತಾ ಇದ್ದೀನಿ. ಅದಕ್ಕೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಬಿಟ್ಟು ತುಪ್ಪದಲ್ಲಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಅದಕ್ಕೇ ನಾನು ಸ್ವಲ್ಪ ರವೆನ ಆ್ಯಡ್ ಮಾಡ್ಕೊತೀನಿ. ಹಾಗೇ ಸಪ್ರೇಟಾಗಿ ಏನು ಹಾಕೊಳ್ಳಲ್ಲ, ಇದರಲ್ಲೇ ಹಾಗೆ ರವೆ ಮತ್ತು ಸ್ವಲ್ಪ ಶಾವಿಗೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದೆಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ನಾನು ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನಾನು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪನೇ, ನಿಮ್ಗೆ ಯಾವ ಥರ ಶುಗರ್ ಬೇಕು ಅಂತ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ, ಯಾವ ಥರ ಸ್ವೀಟ್ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಹಾಗೆ ಅದೆಲ್ಲ ಫ್ರೈ ಆದಮೇಲೆ ಅದಕ್ಕೇ ನಾನು ಹಾಲು ಹಾಕ್ಕೊತಾ ಇದ್ದೀನಿ. ಹಾಲು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಏಲಕ್ಕಿನ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಡಿ ಒಂದು ಲೋ ಫ್ಲೇಮಲ್ಲಿ. ಸೊ ಇಲ್ಲಿ ಪಾಯಸ ನೋಡಿ ಚೆನ್ನಾಗಿ ರೆಡಿ ಆಗಿದೆ, ಸಖತ್ ಟೇಸ್ಟಾಗಿರುತ್ತೆ ಇದು ಪಾಯಸ, ರವೆ ಮತ್ತು ಶಾವಿಗೆ ಮಿಕ್ಸ್ ಇರೋದು. ನಾನು ನೀರೆಲ್ಲ ಏನು ಹಾಕ್ಕೊಂಡಿಲ್ಲ, ಜಸ್ಟ್ ಹಾಲು ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ಪಾಯಸ ರೆಡಿ ಆಯಿತು. ಇವಾಗ ನಾನು ಸಾಂಬಾರಿಗೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ರೆ ನಂಗೆ ಲಂಚೆಲ್ಲ ಮುಗೀತು ಇವತ್ತು ಲಂಚ್ದು ಪ್ರಿಪ್ರೇಷನು. ಸಾಂಬಾರಿಗೆ ನೋಡಿ ಸಾಸಿವೆ, ಜೀರಿಗೆ, ಇಂಗು, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಂಬಿಟ್ಟು ನಾನು ಒಗ್ಗರಣೆ ಹಾಕ್ಕೊಂಡೆ. ಸೊ ಸಾಂಬಾರು ಕೂಡ ದಾಲ್ ಕೂಡ ರೆಡಿ ಆಯಿತು. ಅದಕ್ಕೆ ಫೈನಲಾಗಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಇಲ್ಲ ಅಂದರೆ ಅಡುಗೆನೇ ಪರ್ಫೆಕ್ಟ್ ಅನಿಸಲ್ಲ, ಅದೆರಡು ಇದ್ದರೆ ಒಳ್ಳೆ ಚೆನ್ನಾಗಿರತ್ತೆ. ಹಾಗೆಯೇ ನನಗೆ ನಿನ್ನೆ ಒಂದು ಪಾರ್ಸೆಲ್ ಬಂದಿತ್ತು, ಅದನ್ನ ಓಪನ್ ಮಾಡಿರಲಿಲ್ಲ. ಸೊ ನೋಡಿ ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಆರೋ ಸ್ಕೂಲಿಂದ ಬಂದಿದ್ದಾನೆ, ಇಬ್ಬರು ಸೇರಿಬಿಟ್ಟು ಓಪನ್ ಮಾಡ್ತಿದ್ದೀವಿ ಸಂಜೆ.
ಇದು ಟ್ರೈಪಾಡ್ ಅಂತ ಚೆನ್ನಾಗಿರುತ್ತೆ ವಿಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕೆ, ಯಾಕಂದ್ರೆ ನಾನೇ ವಿಡಿಯೋ ಮಾಡೋದಲ್ಲ, ಹಾಗಾಗಿ ಸೊ ಇದು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ಲೈಟ್ ಕೂಡ ಇದೆ ಇದಕ್ಕೆ, ಲೈಟ್ ಹಾಗೆ ಯಾವ ಕಡೆ ಬೇಕಾದರೂ ಚೆನ್ನಾಗಿ ರೊಟೇಟ್ ಮಾಡ್ಕೋಬೋದು ನೋಡಿ, ಸಖತ್ತಾಗಿದೆ. ಆಮೇಲೆ ಲೆಂತ್ ಕೂಡ ಅಷ್ಟೇ, ಒಂದು six feet six and half ಆ ಥರ ಚೆನ್ನಾಗಿದೆ, ಹೈಟ್ ಇದೆ ತುಂಬಾ, ಎಷ್ಟು ಬೇಕೋ ಅಷ್ಟು ಲೆಂತಲ್ಲಿ ನಾವು ಇಟ್ಕೋಬೋದು. ಸೊ ನೋಡಿ ಈ ಥರ ಇದೆ. ಇದಕ್ಕೆ ರಿಮೋಟ್ ಕೂಡ ಇದೆ ನೋಡಿ, ಬ್ಲೂಟೂತ್ ಆನ್ ಮಾಡ್ಕೊಂಡು ನಾವು ರಿಮೋಟ್ ಕೂಡ ಯೂಸ್ ಮಾಡ್ಕೋಬೋದು. ಲೈಟ್ ನೋಡಿ ಯಾವ ಥರ ಇದೆ ಅಂತ, ಲೆಡ್ ಲೈಟು ಎರಡು ಎರಡು ಕೊಟ್ಟಿದ್ದಾರೆ ಲೈಟ್ನ. ಸೊ ಇಷ್ಟು ಹೈಟ್ ಇದೆ, ಇನ್ನೂ ಹೈಟ್ ಇದೆ, ನಾನು ಸ್ವಲ್ಪನೇ ಹೈಟ್ ಮಾಡಿದ್ದೀನಿ. ಅದನ್ನು ಈ ಥರ ನಾವು ರೊಟೇಟ್ ಮಾಡ್ಕೋಬೋದು. ಚೆನ್ನಾಗಿದೆ, ನಂಗೆ ಯೂಸ್ ಮಾಡೋಕ್ಕೆ ಚೆನ್ನಾಗಿದೆ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.